ಆಗುತ್ತೆ. ಕೆಟ್ಟೋಗಿರೋ ಬ್ಲೌಸಲ್ಲಿ ಮತ್ತೆ ಏನಾದರೂ ಮಾಡಿಕೊಡಿ ಅಂದರೆ ಏನು ಮಾಡೋಕ್ಕೆ ಸಾಧ್ಯ? ನಮಸ್ಕಾರ ಸ್ನೇಹಿತರೆ, welcome to Shilpa A Kannada VLOGSಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಒಂದೆರಡು ಟಿಪ್ಸ್ ಸಮೇತ ಬಂದಿದ್ದೀನಿ ಸ್ನೇಹಿತರೆ. ಬ್ಲೌಸು ಹಾಳಾಗಿರೋ ಬ್ಲೌಸನ್ನು ಸರಿ ಮಾಡೋದು ಯಾವ ರೀತಿ ಅಂತಂದ್ಬಿಟ್ಟು. ಅಂದರೆ ತುಂಬ ಬ್ಲೌಸು ವೇರ್ ಮಾಡೋಕ್ಕೆ ಬರಲ್ಲ ಅಂದರೆ ಅದನ್ನು ಏನೂ ಮಾಡೋಕ್ಕೆ ಬರಲ್ಲ. 8.5 ಮೆಜರ್ಮೆಂಟ್ಗೆ ನಾವು ನೆಕ್ಕನ್ನು ಎಷ್ಟು ತೊಗೋಬೇಕು ಅಂತಂದ್ಬಿಟ್ಟು ಒಂದು ಸ್ವಲ್ಪ ಯೋಚನೆ ಮಾಡಿ ತೊಗೋಬೇಕಾಗುತ್ತೆ. ಕರೆಕ್ಟಾಗಿ ಅವ್ರು ಕೊಟ್ಟಿರೋಂಥ ಅಳತೆಯಲ್ಲಿ ಕರೆಕ್ಟಾಗಿ ಏನಿರುತ್ತೆ ಅದನ್ನು ನಾವು ತೊಗೋಬೇಕಾಗುತ್ತೆ. ಒಂದು ಸರಿ ಅವ್ರನ್ನ ಕೇಳಬೇಕಾಗುತ್ತೆ, ಬ್ಲೌಸು ಸರಿ ಆಗುತ್ತಾ ಇಲ್ವಾ ಅಂತಂದ್ಬಿಟ್ಟು ಕೇಳಿದಾಗ ನಮಗೆ ಆವಾಗ ಪರ್ಫೆಕ್ಟಾಗಿ ಆಗುತ್ತೆ ಅಂದರೆ ಅದೇ ಮೆಜರ್ಮೆಂಟು ಇಟ್ಟುಕೊಂಡು ಹೊಲಿಬೋದು. ಮತ್ತು ಇನ್ನೊಂದು ಏನಪ್ಪ ಅಂದರೆ, ಇವರು ಸ್ಲೀವ್ಸು ತುಂಬ ಶೇಪೇ ತೆಗೆದಿಲ್ಲ, ಸುಮ್ಮನೆ ಮಾಮೂಲಿ ಸ್ಲೀವ್ಸ್ ಅಂತ ಅಟ್ಯಾಚ್ ಮಾಡಿಬಿಟ್ಟಿದ್ದಾರೆ. ಇದೊಂದು ಮೇನು ನೋಡ್ತಾ ಇರ್ಬೋದು ಯಾವ ರೀತಿ ಕಾಣಿಸುತ್ತೆ ಅಂತ. ಈ ಥರ ಇದೆ, ಈ ಥರ ಬಂದಿದೆ ನೋಡಿ ಇವರು ಸ್ಟಿಚಿಂಗು ಬ್ಲೌಸು ಸ್ಲೀವ್ಸ್ ಯಾವ ರೀತಿ ಮಾಡಿದ್ದಾರೆ ಅಂತ. ಈ ರೀತಿ ಬರಲೇಬಾರ್ದು. ಒಂದಿಷ್ಟು ನಾನು ಬ್ಲೌಸ್ ರೆಡಿ ಮಾಡಿದ್ದೀನಿ ನೋಡಿ ಯಾವ ರೀತಿ ಶೇಪನ್ನು ತೆಗಿಬೇಕು ಅಂತ ಅಂದ್ಬಿಟ್ಟು. ಇದು ನಾನು ರೆಡಿ ಮಾಡಿರೋಂಥ ಬ್ಲೌಸು ನೋಡ್ತಾ ಇರ್ಬೋದು ಯಾವ ರೀತಿ ಕಾಣಿಸುತ್ತೆ ಅಂತ. ಕರೆಕ್ಟಾಗಿ ಈ ರೀತಿ ಈ ಕರ್ವ್ ಶೇಪಲ್ಲಿ ಬರಬೇಕು ಸ್ಲೀವ್ಸು. ಕರ್ವ್ ಶೇಪಲ್ಲಿ ಬಂದರೆ ಪರ್ಫೆಕ್ಟಾಗಿ ಕೂರುತ್ತೆ. ಬಟ್ ಇವರು ಶೇಪೇ ಡೌನೇ ಮಾಡ್ಕೊಂಡಿಲ್ಲ, ಸ್ಲೀವ್ಸು ಡೌನು ಮಾಡ್ಕೊಂಡಿಲ್ಲ, ಹಾರ್ಮೋಲು ಡೌನಿಂಗು ಮಾಡ್ಕೊಂಡಿಲ್ಲ, ಸುಮ್ಮನೆ ಬ್ಲೌಸ್ ಹೊಲ್ದ್ಬಿಟ್ಟಿದ್ದಾರೆ ಅಷ್ಟೇ. ಅದು ಒಂದು 2-3 ತಪ್ಪು. ಮೇನು ಶೋಲ್ಡರೇ ಸಾರಿ ನೆಕ್ಕೆ ತಗೊಂಡಿಲ್ಲ ಅಂತಂದರೆ, ನೆಕ್ ಕಡಿಮೆ ತಗೊಂಡಿಲ್ಲ ಅಂದರೆ, ಬಾಡಿ ತಕ್ಕಂಗೆ ನಾವು ನೆಕ್ ತೊಗೊಂಡಿಲ್ಲ ಅಂದರೆ ಇದೇ ಪ್ರಾಬ್ಲಮೇ ಆಗೋದು. ನೋಡ್ಕೊಂಡ್ಬಿಟ್ಟು ನಾವು ತೊಗೋಬೇಕಾಗುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು ಇವರೆಲ್ಲ ಬಿಚ್ಕೊಂಡೇ ಬಂದಿದ್ದಾರೆ ಹೊಲಿಗೆ. ಇದು ಪೂರ್ತಿ ಬ್ಲೌಸನ್ನು ಹಾಳಾಗಿದೆ. ಏನು ಮಾಡೋಕ್ಕಾಗಲ್ಲ ಅಂತ ಹೇಳಿದೆ ನಾನು ಅಲ್ಲಿಗೂ. ಇಲ್ಲ ನೋಡಿ ಏನಾದರೂ ಮಾಡಿ ಅಂತ ಹೇಳ್ತಾರೆ. ಏನು ಮಾಡೋಕ್ಕಾಗುತ್ತೆ, ಕೆಟ್ಟೋಗಿರೋ ಬ್ಲೌಸಲ್ಲಿ ಮತ್ತೆ ಏನಾದರೂ ಮಾಡಿಕೊಡಿ ಅಂದರೆ ಏನು ಮಾಡೋಕ್ಕೆ ಸಾಧ್ಯ? ಅದಕ್ಕೆ ನೋಡಿಬಿಟ್ಟು ಸ್ಟಿಚಿಂಗ್ ಮಾಡಿದ್ರೆ ಟೈಲರ್ಸ್ಗಳು ಈ ರೀತಿ ಪ್ರಾಬ್ಲಮೇ ಬರೋದಿಲ್ಲ. ಇಲ್ಲಿ ನೋಡ್ತಾ ಇರ್ಬೋದು ಲೈನಿಂಗು ಮತ್ತು ಮೇನ್ ಫ್ಯಾಬ್ರಿಕ್ಕು ಯಾವ ರೀತಿ ಅಟ್ಯಾಚ್ ಮಾಡಿದ್ದಾರೆ. ಲೈನಿಂಗು ಅಂದರೆ ನಮಗೆ ಸ್ಲೀವ್ಸ್ ಎಲ್ಲ ಸಾಲ್ಟೇಜ್ ಎಲ್ಲ ಬಂದಾಗ ಈ ರೀತಿ ಅಟ್ಯಾಚ್ ಮಾಡಬಾರ್ದು, ಅಷ್ಟೊಂದು ನೀಟಾಗಿ ಫಿನಿಶಿಂಗ್ ಅನ್ನೋದು ಬರೋದೇ ಇಲ್ಲ. ನೋಡ್ಕೊಂಡ್ಬಿಟ್ಟು ನಮಗೆ ಮೇನ್ ಇಂಪಾರ್ಟೆಂಟು ಫಿನಿಶಿಂಗು ನೀಟಾಗಿ ಬಂದರೆ ಕರೆಕ್ಟಾಗಿ ಬ್ಲೌಸು ಲುಕ್ಕು ಕೊಡುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇದು ಕೂಡ ಶೋಲ್ಡರ್ ಡ್ರಾಪೆ ಇಲ್ಲಿ ಹಿಡಿಬೇಕಂತ ಹೇಳ್ತಾರೆ ಭುಜದ ಹತ್ರ. ಆಲ್ರೆಡಿ ಅದಕ್ಕೆ ಹಿಡಿದಿದ್ದಾರೆ, ಇದಕ್ಕೆ ಹಿಡಿದಿಲ್ಲ. ತುಂಬ ಬ್ರಾಡ್ ತೊಗೊಂಡಿದ್ದಾರೆ ಇವರು, ಬಾಡಿ ತಕ್ಕಂಗೆ ಬ್ಲೌಸೇ ರೆಡಿ ಮಾಡಿಲ್ಲ ಇವರು. ಹಾಗಾಗಿ ಈ ಸಮಸ್ಯೆ ಇವರಿಗೆ ಜಾಸ್ತಿ ಆಗಿಬಿಟ್ಟಿದೆ ಅಂತಲೇ ಹೇಳ್ಬೋದು. ಏನು ಮಾಡೋಕ್ಕಾಗಲ್ಲ, ಎಷ್ಟಾಗುತ್ತೋ ಅಷ್ಟು ಸಾಧ್ಯ ಅಂದರೆ ಫಿನಿಶಿಂಗ್ ಮಾಡಿಕೊಡ್ತೀನಿ, ಟ್ರೈ ಮಾಡ್ತೀನಿ ಸ್ನೇಹಿತರೆ.
ಟ್ರೈ ಮಾಡಿ. ಅದರಲ್ಲಿ ಇಲ್ಲಿ ನೋಡ್ತಿದ್ದು ಟಕ್ಸು ಯಾವ ರೀತಿ ಹಿಡ್ದಿದ್ದಾರೆ ಅಂದರೆ ಕರೆಕ್ಟಾಗಿ ಎಲ್ಲಿ ಹಿಡಿಬೇಕು ಟಕ್ಸು, ಎಲ್ಲಿ ಸುಮ್ಮನೆ ಟಕ್ಸ್ ಹಿಡಿಬೇಕಾ ಅಷ್ಟೇ ಹಿಡಿದ್ಬಿಟ್ಟಿದ್ದಾರೆ. ನಾವು ಯಾವಾಗಲೂ ಟಕ್ಸ್ಗಳನ್ನು ಭುಜದ ಸೆಂಟ್ರ್ ಪಾಯಿಂಟ್ ಏನಿರುತ್ತೆ ಅಲ್ವಾ, ಕರೆಕ್ಟಾಗಿ ಸೆಂಟ್ರ್ ಪಾಯಿಂಟ್ಗಳಿಗೆ ಟಕ್ಸ್ ಹಿಡಿದ್ರೆ ಕರೆಕ್ಟಾಗಿ ಬರುತ್ತೆ. ಬಟ್ ಇವ್ರಿಗೆ ಎಲ್ಲ ಎರಡು ಟಕ್ಸ್ಗಳನ್ನು ಸುಮ್ಮನೆ ಹಿಡಿದ್ಬಿಟ್ಟಿದ್ದಾರೆ. ಅಷ್ಟೊಂದು ಟಕ್ಸೇ ನೀಟಾಗಿ ಹಿಡ್ದೇ ಇಲ್ಲ. ಕರೆಕ್ಟಾಗಿ ಇಲ್ಲಿಗೆ ಹಿಡಿದ್ರೆ ಚೆನ್ನಾಗಾಗ್ತಿತ್ತು, ಬಟ್ ಇಲ್ಲಿಗೆ ಹಿಡಿದ್ಬಿಟ್ಟಿದ್ದಾರೆ ಅವರು. ಎರಡೂ ಹತ್ತತ್ರ ಆಗ್ಬಿಟ್ಟಿದೆ ಟಕ್ಸ್ಗಳು ನೋಡ್ತಾ ಇರ್ಬೋದು. ನೋಡ್ತೀನಿ ಎಷ್ಟು ಸಾಧ್ಯನೋ ಅಷ್ಟು ಪ್ರಾಬ್ಲಮನ್ನು ಸಾಲ್ವ್ ಮಾಡ್ತೀನಿ. ಇದು ಫ್ರಂಟಲ್ಲಿ ಕೂಡ ತುಂಬ ಡೀಪ್ ಕೂಡ ಇದೆ. ಇನ್ನೊಂದು ಪಾಯಿಂಟ್ ಏನಪ್ಪ ಅಂದರೆ ಅದು ತಲೆಯಾಗಿಟ್ಕೋಬೇಕು. ಬ್ಯಾಕಲ್ಲಿ ತುಂಬ ಡೀಪ್ ಇತ್ತು ಅಂದರೆ ಫ್ರಂಟಲ್ಲಿ ಸ್ವಲ್ಪ ಕಡಿಮೆ ಒಂದು ಹಾಫ್ ಇಂಚಿನಷ್ಟು ಕಡಿಮೆ ಮಾಡ್ಕೋಬೇಕು. ಅದಾದಮೇಲೆ ಇಲ್ಲಿ ನೋಡ್ತಾ ಇರ್ಬೋದು, ತುಂಬ ಡೀಪ್ ಇತ್ತು ಬ್ಲೌಸ್. ಏನು ಮಾಡೋಕಪ್ಪ ಅಂದರೆ ಇಲ್ಲಿ ಉಕ್ಸ್ ಪಾಯಿಂಟ್ ಹತ್ರ ಇಲ್ಲ ಕಾಜಾ ಪಟ್ಟಿ ಹತ್ರ ಒಂಚೂರು ಇಷ್ಟನ್ನು ಹಾಕಿಬಿಟ್ಟು ಹೊಲಿಗೆನ ಹಿಡಿದ್ರೆ ಕರೆಕ್ಟಾಗಿ ಭುಜ ಜಾರೋದೇ ಇಲ್ಲ ಸ್ನೇಹಿತರೆ. ಅದು ಒಂದು ಮೈಂಡಲ್ಲಿ ಇಟ್ಕೊಳ್ಳಿ. ಇಷ್ಟು ಸ್ವಲ್ಪ ಒಂದು ಕಾಲು ಇಂಚಷ್ಟು ಒಂದು ಈ ಥರ ಫೋಲ್ಡ್ ಮಾಡಿಬಿಟ್ಟು ಒಂದು ಹೊಲಿಗೆ ಹಾಕ್ಬಿಟ್ರೆ ಅದು ಇರೋದಿಲ್ಲ. ಅದಕ್ಕೂ ಮುಂಚೆ ಉಕ್ಸ್ ಪಾಯಿಂಟ್ ಉಕ್ಸ್ ಹಚ್ಚೋಕ್ಕಿಂತ ಮುಂಚೆ ಮತ್ತೆ ಡಬಲ್ ಪಟ್ಟಿ ಅದು ಸಿಂಗಲ್ ಪಟ್ಟಿ ಹಚ್ಚಬೇಕಲ್ವ, ಅದಕ್ಕೂ ಮುಂಚೆ ಒಂಚೂರಾಗಿ ಇಲ್ಲಿ ಕರೆಕ್ಟಾಗಿ ರಿಮೂವ್ ಮಾಡ್ಕೋಬೇಕು ಸ್ನೇಹಿತರೆ. ಇಷ್ಟನ್ನು ರಿಮೂವ್ ಮಾಡಿಕೊಂಡ್ರೆ ಖಂಡಿತವಾಗ್ಲೂ ಯಾವುದೇ ಶೋಲ್ಡರ್ ಡ್ರಾಪ್ ಅನ್ನೋದು ಬರೋದೇ ಇಲ್ಲ. ಈ ರೀತಿ ನಿಮ್ಗೆ ಕಾಣಿಸಲ್ಲ, ಬ್ಲೌಸ್ ಸೇಮ್ ಆಗಿರೋದ್ರಿಂದ ವೈಟ್ ಇದೆ. ಇಷ್ಟನ್ನು ನಾವು ತೆಗಿಬೇಕಾಗುತ್ತೆ ಸ್ನೇಹಿತರೆ. ಇಷ್ಟು ತೆಗೆದ್ರೆ ಯಾವುದೇ ರೀತಿ ಶೋಲ್ಡರ್ ಡ್ರಾಪ್ ಆಗೋದಿಲ್ಲ. ಚಿಕ್ಕ ಚಿಕ್ಕ ಪಾಯಿಂಟ್ಗಳು ಮೇನ್ ಇಂಪಾರ್ಟೆಂಟ್ ಆಗಿರುತ್ತೆ. ಅದನ್ನು ನಾವು ಗಮನದಲ್ಲಿಟ್ಟುಕೊಂಡು ಬ್ಲೌಸನ್ನು ರೆಡಿ ಮಾಡಿದ್ರೆ ಮಾತ್ರ ನಮ್ಮ ಬ್ಲೌಸು ಪರ್ಫೆಕ್ಟಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ನೆಕ್ ವಿಡ್ತು ಆರ್ಮ್ಹೋಲು ಕರೆಕ್ಟಾಗಿದ್ದರೆ ಬ್ಲೌಸು ಪರ್ಫೆಕ್ಟಾಗಿ ಬರುತ್ತೆ, ಫಿಟ್ಟಿಂಗ್ ಕೂಡ ಕರೆಕ್ಟಾಗಿ ಬರುತ್ತೆ. ಮತ್ತು ಸೈಡ್ ಫಿಟ್ಟಿಂಗ್ ಮಾಡುವಾಗ ಕೂಡ ಅಳತೆ ಬ್ಲೌಸಲ್ಲಿ ನೋಡ್ಕೊಂಡ್ಬಿಟ್ಟು ಫಿಟ್ಟಿಂಗನ್ನು ಮಾಡಿದ್ರೆ ಪರ್ಫೆಕ್ಟಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಇದು ಕೂಡ ಹಾಗೆ ಟಕ್ಸ್ಗಳನ್ನು ಯಾವ ರೀತಿ ಹಿಡಿತಿದ್ದಾರೆ ನೋಡಿ, ಈ ಥರ ಹಿಡಿಲೇಬಾರ್ದು ಟಕ್ಸ್ ಪಾಯಿಂಟ್ಗಳನ್ನು. ಕರೆಕ್ಟಾಗಿ ಸೆಂಟ್ರ್ ಪಾಯಿಂಟ್ಗಳಿಗೆ ನೋಡ್ಕೊಂಡ್ಬಿಟ್ಟು ಈ ರೀತಿ ಟಕ್ಸ್ಗಳನ್ನು ಹಿಡಿದ್ರೆ ಶೋಲ್ಡರ್ ಕೂಡ ಡ್ರಾಪ್ ಕೂಡ ಆಗೋದಿಲ್ಲ. ಎರಡು ಎಷ್ಟು ಹತ್ತತ್ರ ಇದ್ದಾವೆ ಟಕ್ಸ್ಗಳು, ಒಂದಕ್ಕೊಂದು ಸಂಬಂಧನೇ ಇಲ್ಲ. ಇದು ಹತ್ತಿರ ಆಗುತ್ತೆ, ಇದು ಸ್ವಲ್ಪ ದೂರ ಆಗುತ್ತೆ, ನೋಡ್ತಾ ಇರ್ಬೋದು. ಈ ರೀತಿ ಟಕ್ಸ್ಗಳನ್ನ ನೋಡಿಕೊಂಡು ಹಿಡಿಬೇಕಾಗತ್ತೆ. ಇನ್ನೂ ಇದ್ದಾವೆ ಚಿಕ್ಕ ಚಿಕ್ಕದಾಗಿ ಪ್ರಾಬ್ಲಮ್ಗಳು ಇದ್ದಾವೆ ಸ್ನೇಹಿತರೆ, ಅದೆಲ್ಲ ಸಾಲ್ವ್ ಮಾಡಿಕೊಡ್ಬೇಕು ಅವ್ರಿಗೆ. ಬಟ್ ಆಗಲ್ಲ ಅಂತ ಹೇಳಿದೆ, ಏನು ಮಾಡೋಕ್ಕಾಗಲ್ಲ. ಕಸ್ಟಮರ್ನ ಗಳಿಸ್ಬೇಕು ಅಂದರೆ ಅವ್ರು ಕೊಟ್ಟಿರೋಂಥ ಬ್ಲೌಸ್ಗಳನ್ನು ರೆಡಿ ಮಾಡಿ ಕೊಡಬೇಕು. ಜೊತೆಗೆ ಇದೊಂದು ಬ್ಲೌಸ್ ಕೂಡ ಕೊಟ್ಟಿದ್ದಾರೆ ಅವರು ಹೊಲಿಯೋದಕ್ಕೆ ಅಂತ.
ಈ ಬ್ಲೌಸ್ ಕೂಡ ಕೊಟ್ಟಿದ್ದಾರೆ, ಇದನ್ನು ಸ್ಟಿಚಿಂಗ್ ಮಾಡಿಕೊಡಿ, ಇವನ್ನೆಲ್ಲ ಸರಿ ಮಾಡಿಕೊಡಿ ಅಂತ. ಬಟ್ ಇದು ಕರೆಕ್ಟಾಗುತ್ತಂತೆ ಬ್ಲೌಸು, ಪರ್ಫೆಕ್ಟಾಗಿ ಆಗುತ್ತೆ, ನನಗೆ ಇದೇ ಮೆಜರ್ಮೆಂಟು ಪ್ರಕಾರನ ಹೊಲ್ದು ಕೊಡಿ ಅಂತ ಹೇಳಿದ್ದಾರೆ. ಓಕೆ ಅಂತ ಹೇಳಿದೆ. ಬಟ್ ಬಫ್ ಸ್ಲೀವ್ಸನ್ನು ಇಟ್ಬಿಟ್ಟು ಹೊಲಿರಿ ಅಂತ ಹೇಳಿದ್ದಾರೆ. ಓಕೆ ಅಂತ ಹೇಳಿದ್ದೀನಿ. ಥ್ರೆಡ್ ಪೈಪಿಂಗನ್ನು ಕೊಟ್ಬಿಟ್ಟು ಈ ಥರ ಗೋಲ್ಡು ಪ್ಯಾಚ್ ಮಾಡಿ ಹೊಲ್ದಿರೋದು. ತುಂಬ ಚೆನ್ನಾಗಿ ಆಗಿದೆ ಬ್ಲೌಸ್ ಇದು. ಬಟ್ ಇವೆಲ್ಲ ಬ್ಲೌಸುಗಳು ತುಂಬ ಹಾಳು ಮಾಡಿಬಿಟ್ಟಿದ್ದಾರೆ ಬ್ಲೌಸು. ಅದಕ್ಕೆ ಹೇಳೋದು, ನೋಡ್ಕೊಂಡ್ಬಿಟ್ಟು ಸ್ಟಿಚಿಂಗ್ ಮಾಡಿ. ಈ ಥರ ಪ್ರಾಬ್ಲಮ್ಗಳು ಕಸ್ಟಮರ್ಗಳಿಗೆ ಆಗಬಾರ್ದು ಅಂತ ಅನ್ನೋದಕ್ಕೋಸ್ಕರ ಪರ್ಫೆಕ್ಟಾಗಿ ಬ್ಲೌಸ್ ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡಿಕೊಡಿ ಅಂತ ಹೇಳೋದು. ಸ್ಟಾರ್ಟಿಂಗ್ ನಾವು ತಪ್ಪುಗಳನ್ನು ಮಾಡಿದ್ವಿ, ಸಿಕ್ಕಾಪಟ್ಟೆ ತಪ್ಪುಗಳನ್ನು ಮಾಡಿದ್ವಿ. ಅದು ತಿದ್ಕೊತ ತಿದ್ಕೊತ ಈ ಒಂದು ಮಟ್ಟಕ್ಕೆ ಬಂದಿರೋದು ಅಷ್ಟೇ. ಸ್ಟಾರ್ಟಿಂಗ್ ಎಲ್ಲರೂ ಸಹಜವಾಗಿ ತಪ್ಪು ಮಾಡೇ ಮಾಡ್ತಾರೆ. ಅದು ಬರ್ತಾ ಬರ್ತಾ ಸರಿ ಹೋಗ್ತಾನೆ ಇರಬೇಕು. ಇಂಪ್ರೂವ್ಮೆಂಟ್ ಆದಂಗೆಲ್ಲ ನಮಗೆ ಕಸ್ಟಮರ್ ಬೇಕು ಅಂದರೆ ಪರ್ಫೆಕ್ಟಾಗಿ ಒಂದು 5-10 ನಿಮಿಷ ಲೇಟ್ ಆದರೂ ಪರವಾಗಿಲ್ಲ, ನೋಡ್ಕೊಂಡ್ಬಿಟ್ಟು ನಾವು ಸ್ಟಿಚಿಂಗ್ ಮಾಡಿಕೊಟ್ರೆ ರಿಪೀಟ್ ಅವರೇ ಬರ್ತಾರೆ ನಮ್ಮ ಕಡೆ, ಹೊಲ್ದು ಕೊಡಿ, ಇದು ಚೆನ್ನಾಗಾಗಿತ್ತು ಬ್ಲೌಸು, ಇದನ್ನೇ ಮತ್ತೆ ಇದೇ ಮೆಜರ್ಮೆಂಟಿಗೆ ನಮಗೆ ಹೊಲ್ದು ಕೊಡಿ ಅಂತ. ಖಂಡಿತವಾಗ್ಲೂ ಗಳಿಸ್ಬೇಕು. Okay, thank you for watching. ಯಾರೆಲ್ಲ ಇಷ್ಟೊತ್ತನ ವೀಡಿಯೋ ನೋಡಿದ್ದೀರಾ, thank you so much ಸ್ನೇಹಿತರೆ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ನೆಕ್ಸ್ಟ್ ಟಿಪ್ಸ್ ಜೊತೆ ಸಿಗ್ತೀನಿ. Thank you.